ಅವರು ನ್ಯೂ ಇಯರ್ ದಿನ ಹೋಗಿ ಪಾರ್ಟಿ ಗೀಟಿ ಮಾಡ್ತಾರೆ. ನಾವಿಲ್ಲಿ ನೋಡ್ರಿ, ಹೊಲದಾಗ ಕಬ್ಬಿನ ಸಿಪ್ಪಿ ಚಗಳ ಬಡಿದು, ಅದು ಬಡಿದು, ಇದೇ ನಮ್ಮದು ನಡ್ದದ.
ನಾವು ಬಡ್ರಪ್ಪ.
ಹಿಂಗೆಲ್ಲ ಮಾಡ್ಬೇಕು ಕೆಲಸ ನಾವು. ಮಾಡ್ಲಿಕ್ಕೆ ಬಿಡಲ್ಲ. ಇದು ಕಬ್ಬು ಅದ ಅಲ್ಲಿ ನೋಡ್ರಿ.
ದುಡ್ದಾಗ ಸಿಗ್ತದ.
ಆ ಮುತ್ತೆ ಮಾಡ್ತಾ ಈಗ ಅವ ಮಾಡಾಕತ್ತಾನ, ನಾನು ಮಾಡಬೇಕು. ಅದಕ್ಕೆ ಸುಮ್ಮ ಒಂದು ಸಣ್ಣ ವಿಡಿಯೋ ಮಾಡೀನಿ, ಎಲ್ಲರಿಗೂ ತೋರ್ಸುನು. ಕೆಲವೊಬ್ರಿಗೆ ಏನೇನು ಗೊತ್ತಿರಲ್ಲ. ಇದು ಒಯ್ದು ಎಲ್ಲದಕ್ಕೂ ಕೆಲವೊಬ್ಬರು ದ್ರಾಕ್ಷಿ ಬಡ್ಡಿಗೆ ಹಾಕ್ತಾರೆ, ಎದೆದಕ್ಕೂ ಒಯ್ದು ಕಿಶನ್ ಗೊಬ್ಬರ ಆಗುತ್ತೆ. ಕೆಲವೊಬ್ರು ಸುಡ್ತಾರೆ ಇದನ್ನು, ಕೆಲವೊಬ್ರು ಯೂಸ್ ಮಾಡ್ಕೋತಾರೆ, ಎಲ್ಲ ಗೊತ್ತಿದ್ದವರು. ನಮ್ಗಂತೂ ಇವು ಒಯ್ದು ಗಿಡದ ಬಡ್ಡಿಗೆ ಹಾಕೋದು, ಯಾಕೆ ತಂಪಾಗ್ಲತ್ತ. ನಾಳೆ ಬ್ಯಾಸ್ಗೆ ಬರ್ತದೆ, ಬ್ಯಾಸ್ಗ್ಯಾಗ ನೀರು ಸಾಲ್ಟೇಜ ಇದು ಅಗಿ ಒಣಗಬಾರ್ದಲ್ಲ, ಅದಕ್ಕಾಗಿ ನರ್ಸರಿಯಾಗ ಹೋಗಿ ಕಿಶಿಂತ್ರ ಹಾಕ್ತೇವಿ. ಏ ಮುದ್ಯ, ಏನು ತೆಗಿಯಾಕತ್ತಿ?
ಓ. ರಾಗಿ.
ಮತ್ತು ಹೊಸ ವರ್ಷದಾಗ ಎಲ್ಲರೂ ಇವತ್ತು ಪಾರ್ಟಿ ಮಾಡೋದು ಅದು ಮಾಡೋದು ಮಾಡಕ್ಕೆ ಹೋದ್ರೆ ನೀ ಏನು ಮಾಡಾಕತ್ತಿ?
ನಾ ಈ ಕೆಲಸ ಮಾಡಾಕತ್ತೀನಪ್ಪ.
ನೋಡ್ರಿ.
ಪಾರ್ಟಿ ಏನು ಮಾಡುದು?
ಮುತ್ತೆ ಹೊಸ ವರ್ಷದ ದಿನ ಕೆಲಸ ಮಾಡಾಕತ್ತಾನ. ಇವತ್ತು ಕೆಲಸ ಮಾಡೋದು ಬಿಟ್ರೆ ಒಂದು ವರ್ಷ ಮಟ್ಟ ಕೆಲಸ ಮಾಡೋಕ್ಕಾಗಲ್ಲ ಅಂತೇಳಿ ಅದಕ್ಕೆ ಹೊಸ ವರ್ಷದ ದಿನ ಕೆಲಸ ಮಾಡಾಕತ್ತಾನ.
ಹಾಂ, ಇದು
ನೀವೆಲ್ಲ ಏನು ಮಾಡಾಕತ್ತೀರಿ ಅನ್ನೋದು ಹೇಳ್ರಿ. ನೋಡ್ರಿ, ಅವ ಹೆಂಗೆ ಕುಟ್ರಿ ಒಬ್ಬನೇ ಗೊಳೆ ಮಾಡ್ತಾನ. ಸುಮ್ಮನೆ ಹಿಂಗೆ ನಿಂತು ಹಿಡಿಯೋ ಮಾಡೋ ಮುತ್ಯಾನ. ಅವನೇ ಎಲ್ಲ ಕೆಲಸ ಮಾಡವ ಈಗ ಸೂಪರ್ವೈಸರ್ ಇದ್ದಂಗೆ. ಮತ್ತೆ ಈಗಿನ ವಯಸ್ಸಿನ ಹುಡುಗರು ಒಟ್ಟ ಹಿಂಗೆ ಕೆಲಸ ಮಾಡಾಕ ಅದು ಮಾಡಾಕ ಒಲ್ಲೆ ಅಂತಾರ. ಅವ್ರ ಬಗ್ಗೆ
ನಾವೇ ಮಾಡ್ಬೇಕಪ್ಪ, ಈಗಿನ ಕಾಲದಾಗ ಎಲ್ಲಿ ಮಾಡಬೇಕು ಅವರು?
ಅದೇ ಅವ್ರ ಬಗ್ಗೆ ನಿನಗೇನು ಅನ್ನಿಸ್ತದ?
ಏ, ನಮಗೆ ಸುಮಾರು ಅನ್ನಿಸ್ತದಪ್ಪ.
ಯಾಕೆ?
ಮನಿ ಕೂಳ್ ತಿಂದು ಕೇಸಿ ತಿರುಗ್ತಾರ ಮೊಬೈಲ್ ಹಿಡ್ಕೊಂಡು.
ಹಾಂ.
ಏನು ಸೆಂಟ ಏನು ಮಾಡಂಗಿಲ್ಲ ಬಿಡಂಗಿಲ್ಲ. ನಾವು ದುಡ್ದು ಹಾಕ್ಬೇಕು ಈ ಕಾಲದಾಗ.
ಆಹಾ.
ಹಾಂ.
ನಿನಗೆ ಅಂದಾಜು ವಯಸ್ಸು ಎಷ್ಟು ಮತ್ತೆ ಈಗ?
ನನಗೆ 78 ನಡೆದವು.
ಈ ಥರ ಕೆಲಸ ಮಾಡ್ತಿ?
ಈ ಥರ ಕೆಲಸ ಮಾಡಕತ್ತೀನಿ.
ಹಾಂ.
ಇನ್ನ ಹಿಂಗದೀನಿ ಮತ್ತೆ.
ಹಂಗದಿ?
ಹಾಂ.
ಅಲ್ಲ, ಏನೋ ಗಟ್ಟಿಮುಟ್ಟದಿ ಅಂದಂಗೆ ಆಯ್ತು.
ಹೌದು.
ಆದರೂ
ಯಾರ್ದು ಭರೋಸೆ ಇಲ್ಲ ನಮಗ.
ಹಾಂ, ಎಟ್ಟೆ ಆಗಲಿ ದಿನ ಕೆಲಸ ಮಾಡೇ ಊಟ ಉಣೋದು ಅಂದಂಗೆ ಆಯ್ತು.
ಹೌದು, ಹರಾಮ್ ಕೂಳ್ ತಿನ್ನೋದು ಯಾಕೆ?
ಅಂದ್ರೆ ಹೊಟ್ಟಿಗೆ ಹತ್ತದ, ಇಲ್ಲಿಗೆ ಹತ್ತಲ್ಲ.
ಇಲ್ಲ.
ಹಾಂ, ನೋಡ್ರಿ, ಇದು ಕೆಲಸ ಮಾಡ್ಲಾರವ್ರಿಗೆ ತಂತಲ್ಲ. ಈಗಿನವ್ರು ಏನಾರ ಕೆಲಸ ಮಾಡಂದ್ರೆ ಮಾಡಲ್ಲ, ಜಾಸ್ತಿ ಫೋನ್ ಇಟ್ಕೊಂಡು ಪಾರ್ಟಿ ಗೀಟಿ ಅಂತ ಇದು ಮಾಡಕ್ಕೆ ಹೋಗ್ತಾರೆ.
ಹಾಂ.
ನೋಡ್ರಿ, ಇವ್ರು 70 ವಯಸ್ಸತ್ತ, ಆದ್ರೂ ಇನ್ನ ಹೆಂಗೆ ಅದನ ಮುತ್ಯ.
78.
ಹೆಂಗದನ, 78 ವಯಸ್ಸತ್ ನೋಡ್ರಿ. ಆದ್ರೆ ಅವಾಗಿನ ಊಟ ಪದ್ಧತಿ, ಆಗಿನ ಊಟಕ್ಕೆ ಈಗಿನ ಊಟಕ್ಕೆ ಏನು ವ್ಯತ್ಯಾಸ ಅದ ಮತ್ತೆ?
ಆಗಿಂದ ಏನಪ್ಪ, ಹತ್ತರ್ಕಿ ಪಲ್ಯ, ಹಸಿ ಮೆಣಸಿಕಾಯಿ, ಮೆಂತ್ಯ ಪಲ್ಯ, ಮುಲ್ಲಂಗಿ, ಕೊತ್ತಂಬರಿ, ಉಳ್ಳಾಗಡ್ಡಿ, ಬದ್ನಿಕಾಯಿ ಹಸಿವು ತಿಂದು ನಾವು ಈ ಥರ ಬೆಳ್ಕೊಂಡು ಜೋಪಾನ ಮಾಡ್ಕೊಂಡು ಕುಂತೀವಿ.
ಹ್ಞೂ. ಹಾಂ. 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 ಹ್ಞೂ. ಹ್ಞೂ. ಈಗಿನವ್ರು ಯಾಕೆ ಜಲ್ದಿ ಸಾಯ್ತಾರ?
ಈಗಿನವ್ರು ಇಲ್ಲ, ಹ್ಯಾಂಗೆ ಹೊಸ ವರ್ಷ ಬರಾಕತ್ಯಾದ ಹಂಗೆ ದೈತ್ರು ಹುಟ್ಟಾಕತ್ಯಾರ, ದೈತ್ರು ಮಧ್ಯಾಹ್ನದಾಗ ಹೋಗಾಕತ್ಯಾರ.
ಹಾಂ. ಯಾಕೆ ಈಗಿನವ್ರಿಗೆ ಊಟದಾಗ ಇದು ಇಲ್ಲ ಏನೋ ಕ್ವಾಲಿಟಿ ಹಂಗೆ?
ಏನಿಲ್ಲ ಅದ್ರಾಗ.
ಹಾಂ.
ಏನಿಲ್ಲ ಅದ್ರಾಗ. ಅದ್ರಾಗ ಏನು ಚೌ ಅದ?
ಮತ್ತು ಈಗಿನ ಆಹಾರಕ್ಕೆ ಆಗಿನ ಆಹಾರಕ್ಕೆ ಏನು ವ್ಯತ್ಯಾಸ ಅದಲ್ಲ? ನೀವು ಅವಾಗ ರೊಟ್ಟಿ ಉಣ್ತಿದ್ರಿ, ನಾವು ಇವಾಗ ರೊಟ್ಟಿ ಉಣ್ತೀವಿ.
ಈಗ ಏನು ರೊಟ್ಟಿ ಉಣ್ತೀರಿ ನೀವು? ಒಂದು ರೊಟ್ಟಿ ಉಣ್ತೀರಿ, ಹೊರಗೋಡ್ ಹೋಗ್ತೀರಿ ಮೊಬೈಲ್ ಹಿಡ್ಕೊಂಡು.
ಹಾಂ. ಮತ್ತು ನೀವು ಅವಾಗ ಏನು ಹತ್ತತ್ತು ರೊಟ್ಟಿ ಉಣ್ತಿದ್ರಿ ಏನು?
ಏನು 8-9 ರೊಟ್ಟಿ ಸಾಲ್ತಿದ್ದಿಲ್ಲ ನಮಗೆ.
ಹಾಂ, ಸುಳ್ಳಿದು.
ಹಾಂ, ಸುಳ್ಳ.
ಹಾಂ.
ಈಗಾದರೂ 4-5 ರೊಟ್ಟಿ, 5-6 ರೊಟ್ಟಿ ಬಡಿತೀವಿ.
ಈಗಿನವ್ರಿಗೆ ಪಿಜ್ಜಾ, ಬರ್ಗರ್, ವಡಾಪಾವ ಇವು ಬೇಕು.
ಹಾಂ, ಅದು ಬೇಕು ಈಗಿನವ್ರಿಗೆ.
ಚಂಜಿನಾಗ ಬಾಯ್ಚಿ ಹತ್ಕೇಸಿ ಹೊರಗೆ ಹೋಗಿ ತಿಂತಾರ.
ಹಾಂ,
ಅದು ಮನೆ ಊಟ ಎಲ್ಲಿ ಬೀಳ್ತದ?
ಮನೆ ಊಟ ರುಚಿ ಹತ್ತಂಗಿಲ್ಲ.
ಅದ್ರ ನಾನಾ ಥರ ಕರ್ದಿರ್ತಾರ, ಹಂಗೆ ಬಡಿತಾರಲ್ಲ.
ಹ್ಞೂ, ಹಂಗೆ ಬಡಿತಾರೆ ಅವರು.
ಏ ಆದರೂ ನೀವು ಏನೇ ಆಗಲಿ ಗ್ರೇಟ್ ಹೋಗು.
ಹಾಂ,
ಈಗಿನವ್ರು ಒಂದು ದಮ್ ಕೆಲಸ ಮಾಡೋದಿಲ್ಲ, ನಾಯಿ ತೇಕ್ದಂಗೆ ತೇಕ್ತಾರೆ.
ಇರ್ತಾರೆ.
ನೀವು ನೋಡ್ರಿ, ನಿಂದ್ರಲಾರೆ ಕೆಲಸ ಮಾಡ್ತೀರಿ. ನೋಡ್ರಿ, ಈಗ ಕೆಲಸ ಮಾಡ್ಬೇಕು ನಾನು. ಸುಮ್ಮ ಇದೊಂದು ಬ್ಲಾಗ್ ಹಿಡಿಯುವ ಅಂತೇಳಿ ಮಾಡೀನಿ. ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರಿ, ಒಂದು ಕಮೆಂಟ್ ಮಾಡಿರಿ, ಹಾಗೆ ಫಾಲೋ ಮಾಡ್ರಿ. ಹೇಳ ಮತ್ತೆ.
ಹಾಂ.
ಹೇಳಿ ಈಗ ಇಲ್ಲಿ ನೋಡು, ಅದು ಬಿಡು. ಹಾಂ, ನಾನು ಮಾತಾಡೋದು ಇಷ್ಟ ಆದ್ರೆ. ಹಿಂಗೆ.